ಹಲೋ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಮತ್ತೆ ನಾನು ಡಾಲಿಯಾ ಗಿಡದ ಬಗ್ಗೆನೇ ವಿಡಿಯೋ ಮಾಡ್ತಾಯಿದ್ದೀನಿ. ಆದರೆ ತುಂಬ ಬೇಜಾರಾಗಿರುವಂತಹ ವಿಡಿಯೋ ಅಂತಲೇ ಹೇಳ್ಬೋದು. ಇನ್ಯಾವತ್ತೂ ನಾನು ಡೇರೆ ಗಿಡದ ಸೈಡಲ್ಲಿ ತಲೆ ಹಾಕಲ್ಲ. ತಮ್ಮನೇಲಿ ನೋಡಿರ್ಬೋದು ನೀವು ಯಾಕೆ ಅಂತ. ಹೋಗ್ತಾ ಹೋಗ್ತಾ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ನೋಡಿ, ನನ್ನ ಡೇರೆ ಗಿಡಗಳು ಎಷ್ಟೊಂದು ಚೆನ್ನಾಗಿತ್ತಲ್ವ. ಈ ಮಳೆ ಬಿಸಿಲು ಮಳೆ ಬಿಸಿಲು ಬಂದುಬಿಟ್ಟು ನನ್ನ Dhere gida ನೋಡೋಕ್ಕಾಗ್ತಿಲ್ಲ. ತುಂಬ ಜನ ನನಗೆ Dhere gida ಕೊಡಿ ಅಕ್ಕ, Dhere gida ಕೊಡಿ ಅಂತ ಮೆಸೇಜ್ ಮಾಡಿದ್ದೀರಾ, ಕಮೆಂಟ್ ಮಾಡಿದ್ದೀರಾ. ಹಾಗೆ ನನ್ನ ನಂಬರ್ನ ನಾನು ಯೂಟ್ಯೂಬ್ನಲ್ಲಿ ಶೇರ್ ಮಾಡಿದಾಗ ತುಂಬ ಜನ ನನ್ನ ಹತ್ರ ಕೇಳಿದ್ರಿ. ಹಾಗೆ ನಾನು ಮುಂದಿನ ವರ್ಷ ಕೊಡ್ತೀನಿ, ಖಂಡಿತ ಕೊಡ್ತೀನಿ, ಮಿಸ್ ಮಾಡದೆ ಕೊಡ್ತೀನಿ ಅಂತ ಕೂಡ ಹೇಳಿದ್ದೀನಿ ನಿಮಗೆಲ್ಲ. ದಯವಿಟ್ಟು ಕ್ಷಮಿಸ್ಬಿಡಿ, ನನ್ನ ಗಿಡಗಳೇ ಸರಿ ಇಲ್ಲ ಅನ್ಬೇಕಾದ್ರೆ ನಾನು ಮುಂದಿನ ವರ್ಷಕ್ಕೆ ನಿಮಗೆ ಹೇಗೆ ಗಿಡ ಕೊಡಲಿ? ಈ ವರ್ಷ ನನ್ನ ಗಿಡಗಳು ಉಳಿದ್ರೆ ಖಂಡಿತವಾಗ್ಲೂ ನಿಮಗೆ ಮುಂದಿನ ವರ್ಷ ಕೊಡೋ ಪ್ರಯತ್ನ ಮಾಡೇ ಮಾಡ್ತೀನಿ. ನೋಡಿ ಎಷ್ಟೆಲ್ಲ ಚೆನ್ನಾಗಾಗಿತ್ತು ನನ್ನ ಗಿಡಗಳು. ನಿಜಕ್ಕೂ ನನಗೆ ಇವಾಗ ಹಿತ್ಲಿಗೆ ಹೋಗೋದಕ್ಕೆ ಎಷ್ಟು ಬೇಜಾರಾಗ್ತಿದೆ ಗೊತ್ತಾ? ಖಂಡಿತವಾಗ್ಲೂ ಈ ಮಳೆ ಬಂತಲ್ಲ, ಈ ಮಳೆಯಿಂದನೇ ಅರ್ಧಕ್ಕರ್ಧ ನನ್ನ ಗಿಡಗಳೆಲ್ಲ ಹಾಳಾಗೋಗಿದೆ. ನನ್ನ ತಪ್ಪು ಕೂಡ ಇದೆ ಅದರಲ್ಲಿ, ಅದನ್ನು ಕೂಡ ನಾನು ಹೇಳ್ತಾ ಹೋಗ್ತೀನಿ. ಲಾಸ್ಟ್ ವಿಡಿಯೋದಲ್ಲಿ ನಾನು ಗೊಬ್ಬರನ ಕೊಟ್ಟಿದ್ದೆ ನೋಡಿ. ಆ ಗೊಬ್ಬರ ಕೊಡಬೇಕಾದ್ರೆ ಸ್ವಲ್ಪ ಸ್ವಲ್ಪ ಮಳೆ ಇತ್ತು, ಆದರೆ ಆ ಗೊಬ್ಬರ ಕೊಟ್ಟರ ಮೇಲೆ ಪೂರ್ತಿಯಾಗಿ ಮಳೆನೇ ನಿಂತು ಹೋಯಿತು. ನಾಲ್ಕರಿಂದ ಐದು ದಿನ ಮಳೆನೇ ಬರಲಿಲ್ಲ. ಆದರೂ ನಾನು ಆದಷ್ಟು ನೀರನ್ನು ಕೊಟ್ಟಿದ್ದೀನಿ ಆ ಡೇರೆ ಗಿಡಗಳಿಗೆ. ನನ್ನ ಕೈಯಲ್ಲಿ ಎಷ್ಟಾಗುತ್ತೆ ಅಷ್ಟು ನೀರನ್ನು ಕೊಟ್ಟಿದ್ದೀನಿ ಆ ಗಿಡಗಳಿಗೆ. ಎಷ್ಟೇ ಅಂದರೂ ನಮ್ಮದು ಸಾದಾ ಟ್ಯಾಪ್ ವಾಟ್ರಲ್ಲಿರುವಂತಹ ಇದು ಶಕ್ತಿ ಇರುತ್ತಲ್ವ, ಅಷ್ಟೊಂದು ಶಕ್ತಿ ಇರೋದಿಲ್ಲ. ಅಂದರೆ ಆ ಮಳೆ ನೀರಿನಲ್ಲಿ ಏನೋ ಒಂಥರ ಪವರ್ ಇರುತ್ತೆ, ಗಿಡಗಳಿಗೆ ಬೇಕಾಗಿರುವಂತಹ ಪವರ್ ಇರುತ್ತೆ. ಅಂದರೆ ಇವಾಗ ಹೈಡ್ರೋಜನ್ ಈ ಥರದ್ದು ಅದರಲ್ಲಿ ಕಂಟೆಂಟ್ ಎಲ್ಲ ಇರುತ್ತೆ. ಮಳೆ ನೀರಿನಲ್ಲಿ ಇನ್ನೂ ಹೆಚ್ಚಿನ ಕಂಟೆಂಟ್ ಇರುತ್ತೆ. ಆ ಕಂಟೆಂಟ್ ಯಾವುದು ನಮ್ಮ ಟ್ಯಾಬ್ ನೀರಿನಲ್ಲಿ ಇರೋದಿಲ್ಲ ಅಲ್ವಾ. ಅದಕ್ಕೋಸ್ಕರ ಗಿಡಗಳೆಲ್ಲ ತುಂಬ ಹಾಳಾಗಿದೆ. ಇದೆಲ್ಲ ನೋಡಿ, ಮೊದಲಿಗೆ ಮಳೆ ಬರ್ತಿತ್ತು ನೋಡಿ, ತುಂಬ ಮಳೆ ಬರಬೇಕಾದ್ರೆ ಮಾಡಿರುವಂಥ ವಿಡಿಯೋ. ಎಷ್ಟು ಮಳೆ ಬರ್ತಿತ್ತು ಅಂದರೆ ನನ್ನ ಡೇರೆ ಗಿಡದಲ್ಲಿ ಅಷ್ಟು ನೀರು ನಿಲ್ತಿತ್ತು. ನಮಗೆ ಹೊರಗಡೆ ಹೋಗಿ ಆ ನೀರನ್ನು ಖಾಲಿ ಮಾಡೋದಕ್ಕೆ ಆಗ್ತಿರ್ಲಿಲ್ಲ. ನಾನಾದರೂ ಆ ಮಳೆನಲ್ಲಿ ನೆನ್ಕೊಳ್ತಾ ನೆನ್ಕೊಳ್ತಾ ಮಾಡಿದ್ದು ಕೂಡ ಇದೆ. ನಾನು ಎಷ್ಟೇ ಖಾಲಿ ಮಾಡಿದರೂ ಅಷ್ಟು ನೀರು ನಿಲ್ತಿತ್ತು. ನೋಡ್ಬೋದು ನೀವು ಇಲ್ಲೆಲ್ಲ ಎಷ್ಟು ನೀರು ನಿಂತಿದೆ ಅಂತ. ನಾವು ಕೆಲವು ಟೈಮ್ ಎಷ್ಟೇ ಪಾಟಿಂಗ್ ಮಿಕ್ಸ್ನ ನಾವು ಸರಿಯಾಗಿ ಮಾಡಿದರೂ ಕೂಡ ಅದೇನಾಗುತ್ತೆ ಅಂದರೆ ಕೆಲವು ಟೈಮ್ ನೀರು ನಿಲ್ ನಿಂತೇ ನಿಲ್ಲುತ್ತೆ. ನಾವಿವಾಗ ಪಾಟ್ನಲ್ಲಿ ಅಥವಾ ಸಾದಾ ಗಿಡ, ಇವಾಗ ನಾವು ಗುಲಾಬಿ ಗಿಡ ಎಲ್ಲ ಆದರೆ ಹೀಗೆ ಬಗ್ಸ್ಬಿಟ್ಟು ಅದ್ರ ನೀರನ್ನು ತೆಗ್ದು ಹಣಿಬೋದು. ಆದರೆ ಈ ಡೇರೆ ಗಿಡಗಳನ್ನು ಆ ರೀತಿ ಬಗ್ಸೋದಕ್ಕೆ ಹೋದರೆ ಮುರಿದೋಗುತ್ತೆ. ನೋಡ್ತಾ ಇರ್ಬೋದು ಎಷ್ಟೆಲ್ಲ ನೀರು ನಿಂತಿತ್ತಲ್ವ. ನಾನಿವಾಗ ಬೆಳಗ್ಗೆ ಎಷ್ಟೇ ಅದಕ್ಕೆ ಹೋಲ್ ಮಾಡಿಕೊಟ್ರೂ ಕೂಡ ಮತ್ತೆ ವಾಪಸ್ ನಾನು ಕೆಳಗಡೆ ಹೋಲ್ ಮಾಡಿದರೂ ಕೂಡ ಮೇಲ್ಗಡೆಯಿಂದ ಮತ್ತೆ ಹೋಲ್ ಮಾಡಿ ಹೋಲ್ ಮಾಡಿ ಕೊಟ್ಟಿದ್ದೀನಿ. ಆದರೂ ಅದು ಎಷ್ಟು ನೀರು ನಿಲ್ತಿತ್ತು ಅಂದರೆ ಆ ಹೋಲಿಂದ ಹೊರಗಡೆ ಹೋಗ್ತಾ ಇರಲಿಲ್ಲ. ಅಂದರೆ ಮಣ್ಣೆಲ್ಲ ಬಂದು ಅದಕ್ಕೆ ಮುಚ್ಕೊಂಡು ನಿಲ್ತು ನಿಲ್ತಿತ್ತು. ಅದಕ್ಕೋಸ್ಕರ ಅದೆಲ್ಲ ಏನೋ ಒಂಥರ ಆಗಿಬಿಟ್ಟಿದೆ.
ಈಗ ನೋಡಿ, ಈಗ ತೋರಿಸ್ತಾ ಇದ್ದೀನಲ್ಲ, ಇದೆಲ್ಲ ನನ್ನ ಗಿಡಗಳು ಇವಾಗಿರುವಂಥ ಸ್ಟೇಜ್ನಲ್ಲಿರುವಂಥ ನನ್ನ ಗಿಡಗಳನ್ನು ತೋರಿಸ್ತಾ ಇದ್ದೀನಿ. ಹೆಚ್ಚು ಕಮ್ಮಿ ನಂದು ಇಪ್ಪತ್ತೈದು ಗಿಡ ಸತ್ತೋಯ್ತು ಗೊತ್ತಾ, ನಾನು ಎಣಿಸಿದ್ದೀನಿ. ನಂಗೆ ನಿಜವಾಗ್ಲೂ ತುಂಬ ದುಃಖ ಆಗ್ತಿದೆ. ಇನ್ನೂ ಕೆಲವು ಗಿಡಗಳು ಏನಾಗಿದೆ ಅಂದರೆ ತುಂಬ ಬಾಡಿ ನಿಂತು ಹೋಗಿಬಿಟ್ಟಿದೆ. ಅದಕ್ಕೆ ಎಷ್ಟೇ ಆರೈಕೆ ಮಾಡಿದರೂ ಕೂಡ ಇವಾಗ ಅದು ವಾಪಸ್ ಬದುಕುತ್ತೆ ಅನ್ನೋ ಗ್ಯಾರಂಟಿ ನನಗಂತೂ ಇಲ್ಲ. ನೋಡಿ ಇಲ್ಲೆಲ್ಲ ಎಷ್ಟು ಗಿಡಗಳು ಸತ್ತೋಗಿದೆ ಅಂತ. ಅದು ಏನಾಗಿ ಸತ್ತೋಯ್ತು ಅಂದರೆ, ಆ್ಯಕ್ಚುಲಿ ಅದು ನೀರು ನಿಂತು ಸತ್ತೋಯ್ತು ಅಥವಾ ನಾನು ಗೊಬ್ಬರ ಕೊಟ್ರ ಮೇಲೆ ಸರಿಯಾಗಿ ಮಳೆ ಬರದೆ ಸತ್ತೋಯ್ತು ಗೊತ್ತಾಗ್ತಾಯಿಲ್ಲ. ಎಲ್ಲ ಗಿಡದ ಬುಡ ಇವಾಗ ಸತ್ತೋಗಿರೋದು, ಕೆಲವು ಗಿಡದ ಬುಡ ಇದೆ ಅಲ್ವಾ, ಅದೆಲ್ಲ ಅಡಿಗಡೆಯಿಂದ ಕೊಳ್ತೋಗಿದೆ. ನಾವು ಡೇರೆ ಗಿಡಕ್ಕೆ ನಾವು ಎಷ್ಟೇ ಆರೈಕೆ ಮಾಡಿದರೂ ಕೂಡ ಕಡಿಮೆನೇ ಆಗುತ್ತೆ. ಯಾಕೆಂದರೆ ಅದು ಸ್ವಲ್ಪ ಬಿಸಿಲು ಜಾಸ್ತಿ ಆದರೂ ತಡ್ಸ್ಕೊಳ್ಳೋ ಶಕ್ತಿ ಇರೋದಿಲ್ಲ, ನೀರು ಜಾಸ್ತಿ ಆದರೆ ಕೊಳ್ತೋಗುತ್ತೆ. ಹೀಗೆ ತುಂಬಾ ರೋಗ ಎಲ್ಲ ಬರುತ್ತೆ. ಅದಕ್ಕೆ ನಾವು ಅದಕ್ಕೆ ಆರೈಕೆನ ಕೂಡ ಅಷ್ಟೇ ಮಾಡಬೇಕಾಗತ್ತೆ. ನಾನಂತೂ ಈ ಸಲ ನನ್ನ ಡೇರೆ ಗಿಡಗಳಿಗೆ ಯಾವುದೇ ರೀತಿಯಾದಂಥ ಆರೈಕೆನ ಕಡಿಮೆ ಮಾಡಿಲ್ಲ. ಯಾಕೆಂದರೆ ಲಾಸ್ಟ್ ಟೈಮ್ ನಾನು ಪ್ರೆಗ್ನೆಂಟ್ ಇದ್ದೆ, ಪ್ರೆಗ್ನೆಂಟ್ ಇರಬೇಕಾದ್ರೆ ಜಾಸ್ತಿ ಏನೂ ಮಾಡೋಕ್ಕಾಗ್ತಿರ್ಲಿಲ್ಲ. ಹಾಗೆ ಈಗ ಮಗು ಸಣ್ಣಕ್ಕಿದೆ, ಆದರೂ ಕೂಡ ಆದಷ್ಟು ನನ್ನ ಕೈಯಲ್ಲಿ ಪ್ರಯತ್ನ ಪಟ್ಟಿದ್ದೀನಿ. ಆದರೂ ಈ ಡೇರೆ ಗಿಡಗಳು ನನ್ನ ಕೈ ಹಿಡಿಲೇ ಇಲ್ಲ, ಎಲ್ಲ ಸತ್ತೋಗ್ಬಿಡ್ತು. ಆದರೂ ಲಾಸ್ಟ್ ಇಯರ್ ತುಂಬ ಆರೈಕೆ ಮಾಡಿಲ್ಲ ಅಂತಾದರೂ ತುಂಬ ಹೂ ಕೊಟ್ಟಿದೆ ಅಂತ ಹೇಳ್ತಾಯಿದ್ರು ನಮ್ಮ ಅತ್ತೆಯವರು. ಆದರೆ ಏನು ಮಾಡೋದು, ತುಂಬ ಹೂ ಬಿಟ್ಟಿದ್ರು ಕೂಡ ಎಲ್ಲ ಒಂದೇ ಕಲರ್, ವೈಟ್ ಕಲರಲ್ಲಿ ಬಿಟ್ಟಿತ್ತಂತೆ. ಆದರೆ ಕೆಲವು ಕೆಲವು ಗಿಡದಲ್ಲಿ ಮಾತ್ರ ಹೂ ಬಿಟ್ಟಿರಲಿಲ್ಲ, ಕೆಲವು ಗಿಡದಲ್ಲೆಲ್ಲ ಕಲರ್ ಕಲರ್ ಹೂ ಬಿಟ್ಟಿತ್ತು. ಲಾಸ್ಟ್ ಟೈಮ್ ಏನಾಗಿತ್ತು ಅಂದರೆ, ನನಗೆ ಅದು ಗಿಡದಲ್ಲಿ ತುಂಬ ಒಂದೇ ಗಿಡದಲ್ಲಿ ತುಂಬ ತುಂಬ ಗಿಡ ಆಗಿದ್ದನ್ನು ನಾನು ಚೇಂಜ್ ಮಾಡೋದಕ್ಕೆ ಹೋಗಿರಲಿಲ್ಲ, ಅದಕ್ಕೋಸ್ಕರ ಅದು ತುಂಬ ಗಿಡದಲ್ಲಿ ಹೂ ಬಿಟ್ಟಿರಲಿಲ್ಲ. ಇದು ನೋಡಿ, ಲಾಸ್ಟ್ ಟೈಮ್ ನಾನು ನಿಮಗೆ ಮೊಗ್ಗು ತೋರಿಸಿದ್ನಲ್ಲ, ಅದೇ ಹೂವು ಬಿಟ್ಟು ಬಿಟ್ಟಿದೆ, ಇವಾಗ ಅರಳಿದೆ. ಹಾಗೆ ಎರಡು ಗಿಡದ ಇವಾಗ ಒಂದು ಎರಡರಿಂದ ಮೂರು ಗಿಡದಲ್ಲಿ ಹೂ ಬಿಟ್ಟಿದೆ. ಆದರೆ ಏನು ಮಾಡೋದು, ಎಲ್ಲ ವೈಟ್ ಕಲರೇ ಬಿಟ್ಟಿದೆ. ಇಷ್ಟು ಗಿಡ ಹಾಳಾದರೂ ಕೂಡ ಕೆಲವೊಂದು ಗಿಡದಲ್ಲಿ ಹೂ ಬಿಟ್ಟಾಗ ಖುಷಿ ಆಗುತ್ತೆ. ಆದರೆ ಎಲ್ಲ ಒಂದೇ ಕಲರ್ ಹೂವು ಆದಾಗಲೂ ಕೂಡ ಒಂಥರ ಬೇಜಾರಾಗುತ್ತೆ. ನಮಗೆ ಕಲರ್ ಕಲರ್ ಹೂವು ಆಗಿದ್ರೆ ತುಂಬ ಚೆನ್ನಾಗಿರ್ತಿತ್ತಲ್ಲ ಅಂತಲೂ ಅನಿಸುತ್ತೆ. ಏನೇ ಆಗಲಿ, ಇಷ್ಟು ಗಿಡನಾದರೂ ಉಳೀತಲ್ಲ ಅನ್ನೋದು ಒಂದು ಖುಷಿ ಆದರೆ, ಅಷ್ಟೆಲ್ಲ ಗಿಡ ಕಳ್ಕೊಂಡಲ್ಲ ಅನ್ನೋದು ಇನ್ನೊಂದು ರೀತಿ ಬೇಜಾರಾಗಿದೆ. ನೋಡಿದ್ರಲ್ಲ ಈ ವಿಡಿಯೋ ನಿಮಗೆ ನೋಡಿ ಹೇಗೆ ಅನ್ನಿಸ್ತು, ಬೇಜಾರಾಯಿತಾ ಅಂತ ನನಗೂ ಕಮೆಂಟ್ ಮಾಡಿ ಹೇಳಿ. Thanks for watching. ಹೀಗೆ ನೋಡ್ತಾ ನನ್ನ ಚಾನಲ್ನ ಸಪೋರ್ಟ್ ಮಾಡ್ತಾಯಿರಿ. Love you all, bye bye.